ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದು ಅಲ್ಟರ್ನೇಟ್ ಸೈಟ್ ಕೊಟ್ಟಿದ್ದಿದೆ ವಿನಃ ಅದರಲ್ಲಿ ಏನೂ ಹುರುಳಿಲ್ಲ ಅಂತ. ಯಾಕಂದರೆ ಈಗ ಅವರು ಲ್ಯಾಂಡ್ ಅಕ್ವೈರ್ ಆಗಿದೆ, ಅದಕ್ಕೆ ಅಲ್ಟರ್ನೇಟಿವ್ ಸೈಟ್ ಕೊಟ್ಟಿದ್ದಾರೆ. ಅದಕ್ಕೇನು ನನಗೇನು ಅದರಲ್ಲಿ ಏನು ಕಾಣಿಸೋದಿಲ್ಲ. ಅಪೋಸಿಷನ್ ಏನೋ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅದು ಅವ್ರ ಕಾಲದಲ್ಲೇ ಆಗಿರೋದು, ಅದು ಕೊಟ್ಟಿರೋದು ಅದು ಅವ್ರ ಕಲ್ಪನೆ ಅಷ್ಟೇ. ಅದು ಅಪೋಸಿಷನ್ ಅವ್ರ ಕಲ್ಪನೆ ಅದಷ್ಟೇ. ಈಗ ಇದೆಲ್ಲ ಏನಂದರೆ ಕ್ರಿಯೇಟೆಡ್ ಯಾರಿಂದ? ಮೀಡಿಯಾ ಕ್ರಿಯೇಟೆಡ್ ಇದು. ನೀವೇನು ಮಾಡ್ತಾ ಇದ್ದು, ನೀವಂದರೆ ನೀವು ಬೇಕಂತ ಮಾಡ್ತಾ ಅಂತ ಹೇಳಲ್ಲ ನಾನು. ನೀವು ಹೋಗಿ ಏನೋ ಯಾರೋ ಎಮ್ ಎಲ್ ಎ ಸಿಕ್ಕರು, ಮಿನಿಸ್ಟರ್ ಸಿಕ್ಕರು, ಅವ್ರು ಹಿಂಗೆ ಅಂದರು, ನೀವೇನು ಹೇಳ್ತೀರಿ ಅಂತ ಕೇಳ್ತಾ ಇದ್ದೀರಲ್ಲ, ಅವ್ರು ಕ್ರಿಯೇ ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅವರಾಗಿ ಹೇಳ್ತಾ ಇಲ್ಲ. ನೋಡಿ, ಯಾವುದೇ ಇವತ್ತು ಮಿನಿಸ್ಟರ್ಸು ಸ್ವತಃ ಎಲ್ಲೇನೋ ಹೇಳಿಕೆ ಕೊಟ್ಟಿದ್ದಾರಾ? ಎಲ್ಲೂ ಕೊಟ್ಟಿಲ್ಲ. ನೀವು ಪ್ರೆಸ್ ಅವ್ರು ಹೋಗಿ ಅವ್ರು ಈ ರೀತಿ ಇದೆ ಏನು ಹೇಳ್ತೀರಾ ಅಂತ ಹೇಳಿದ್ರೆ ಏನೋ ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೇ ಅವರು. ಅದಕ್ಕೇನೋ ಜಾಸ್ತಿ ಅರ್ಥ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಪ್ರಶ್ನೆಗೆ ರಿಯಾಕ್ಟ್ ಮಾಡಿದ್ದಾರೆ ಅವರು ಅಷ್ಟೇ. ಇಲ್ಲ ಇಲ್ಲ ನೋಡಿ, ನಾನು ನಾಲ್ಕು ದಿವಸದಿಂದ ಎಲ್ಲ ಮೆಡಿಕಲ್ ಕಾಲೇಜಿಗೆ ವಿಸಿಟ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಮಂಡ್ಯ ಮೆಡಿಕಲ್ ಕಾಲೇಜಿಗೆ ಹೋಗಿದ್ದೆ, ಅಲ್ಲೂ ಕೂಡ ರಿವ್ಯೂ ಮಾಡಿದ್ದೀವಿ. ಆಮೇಲೆ ಕೊಡಗು ಮೆಡಿಕಲ್ ಕಾಲೇಜಿಗೆ ಹೋಗಿದ್ದೆ, ಆಮೇಲೆ ಇವತ್ತು ಚಿಕ್ಕಮಂಗ್ಳೂರಿಗೆ ಹೋಗಿದ್ದೆ, ಈಗ ಹಾಸನ ಬಂದಿದ್ದೀನಿ. ಇದೆಲ್ಲ ಬರ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, ಇವತ್ತು ನಾವು ಇಲ್ಲಿ ನಮ್ಮ ಸರ್ವಿಸಸ್ ಯಾವ ರೀತಿ ನಮ್ಮ ಆಸ್ಪತ್ರೆಗಳು ಕೊಡ್ತಾ ಇವೆ, ಸರ್ಕಾರ ಡೆಂಗ್ಯೂ ವಿಷಯದಲ್ಲಿ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದೆ. ಇದಕ್ಕೆ ಕ್ಲೋಸ್ ಮಾನಿಟ್ರಿಂಗ್ ನಾವು ಮಾಡ್ತಾಯಿದ್ದೀವಿ. ಈಗ ನಿನ್ನೆ ಈಗ ಬೆಳಗ್ಗೆ ನಾನು ಚಿಕ್ಕಮಗಳೂರಿಗೆ ಹೋದಾಗ ಅಲ್ಲಿ ಐನೂರ ಇಪ್ಪತ್ತೆರಡು ಪಾಸಿಟಿವ್ ಕೇಸಸ್ ಇದೆ, ಹಾಸನದಲ್ಲಿ ಮೂವತ್ತು ಪಾಸಿಟಿವ್ ಕೇಸಸ್ ಇದೆ. ನಾವು ಎಲ್ಲ ಫೀವರ್ ಕೇಸಸನ್ನು ಮಾನಿಟರ್ ಮಾಡ್ತಾಯಿದ್ದೀವಿ. ಆಮೇಲೆ ಎಲ್ಲ ಎನ್ ಎಸ್ ಒನ್ ಏನು ಪಾಸಿಟಿವ್ ಬಂದಿರ್ತದೆ ಅದಕ್ಕೆ ಎಲಿಸಾ ಟೆಸ್ಟು ಸರ್ಕಾರದಿಂದ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲ ಖಾಸಗಿ ಆಸ್ಪತ್ರೆಯವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, any fever case should be reported to the government. ಆಮೇಲೆ ಅವಕ್ಕೆಲ್ಲವನ್ನು ನಾವು ಟೆಸ್ಟ್ ಎಲಿಸಾ ಟೆಸ್ಟ್ ಮಾಡಿ ಯಾವ ಎಲಿಸಾ ಪಾಸಿಟಿವ್ ಬಂದಿವೆ ಅದಕ್ಕೆ ಸರ್ಕಾರ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಇದು ಒನ್ ಟ್ರೀಟ್ಮೆಂಟ್ ಆಸ್ಪೆಕ್ಟು. ಆಮೇಲೆ ಇದಕ್ಕೆ ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ಇವತ್ತು ಸೋರ್ಸ್ ರಿಡಕ್ಷನ್, ಯಾಕಂದರೆ ಇವತ್ತು ಏನು ಡೆಂಗ್ಯೂ ಇದೆ, ಈ it is caused by ಏನಂದರೆ Aedes aegypti mosquito, which is a fresh water breeding mosquito. ಅದಕ್ಕೆ ನಾವು ಸೋರ್ಸ್ ರಿಡಕ್ಷನ್ ಮಾಡಬೇಕು. ಆಮೇಲೆ stagnation of fresh water avoid ಮಾಡಬೇಕು ಅಂತಕ್ಕಂಥದ್ದನ್ನು ಆರೋಗ್ಯ ಇಲಾಖೆ ಇವತ್ತು ಎಲ್ಲ ಡಿಪಾರ್ಟ್ಮೆಂಟ್ ಸಹಯೋಗದೊಂದಿಗೆ ವಿಶೇಷವಾಗಿ ಇವತ್ತು ನಗರ ಪ್ರದೇಶ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಲ್ಲೆಲ್ಲಿ ನೀರು ನಿಲ್ತಿದೆ ಅದಕ್ಕೆ ನಾವು ಏನು ಆ್ಯಕ್ಷನ್ ತೊಗೊಳ್ಬೇಕು ಅದನ್ನು ಮಾಡ್ತಾ ಇದ್ದಾರೆ ಸೋರ್ಸ್ ರಿಡಕ್ಷನಿಗೆ. ಅದಲ್ಲದೆ ಜನರಲ್ಲಿ ಅವೇರ್ನೆಸ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಮತ್ತು ಕೆಲವೊಂದು ಕಡೆ ಎಲ್ಲಿ ಜಾಸ್ತಿ ಪ್ರತಿ ವರ್ಷ ಕೇಸಸ್ ಬರ್ತಾ ಇದೆ ಅಲ್ಲಿ ಈವನ್ ನಾವು ಗ್ಯಾಂಬೂಸಿಯನ್ ಫಿಶ್, ಅದು ಗಪ್ಪಿ ಫಿಶು, ಗ್ಯಾಂಬೂಸಿಯನ್ ಫಿಶು ಇವತ್ತು ಸ್ಟ್ಯಾಗ್ನೇಟೆಡ್ ವಾಟ್ರಲ್ಲಿ ಬಿಡೋದ್ರಿಂದ ಅದು ಲಾರ್ವಾ ತಿಂದು ಅದನ್ನು ರೆಡ್ ಸೋರ್ಸ್ ರಿಡಕ್ಷನ್ ಆಗೋದಕ್ಕೂ ಕೂಡ ಎಲ್ಲ ಸರ್ಕಾರ ಕ್ರಮ ಕೈಗೊಳ್ತದೆ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಫಾಗಿಂಗ್ ಮಾಡ್ತಾ ಇದ್ದಾರೆ. ಇದೆಲ್ಲ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ. ಸರ್ಕಾರ ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸೋದ್ರಿಂದ ಪ್ರಿವೆನ್ಸಿವ್ ಆಸ್ಪೆಕ್ಟಿಂದ ಆಮೇಲೆ ಟ್ರೀಟ್ಮೆಂಟ್ ಆಸ್ಪೆಕ್ಟಲ್ಲಿ ಸರ್ಕಾರ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದೆ. ಇವತ್ತು ಏನೋ ಆ ಅಪೋಸಿಷನ್ ಅವ್ರು ಏನೋ ಹೇಳ್ತಾರೆ, ಏನಾದರೂ ಎಲ್ಲಾದರೂ ಹೀಗಾಗಿದೆ ಅಂತಂದರೆ ನಮ್ಮ ಗಮನಕ್ಕೆ ತರಲಿ, ನಾವು ಅದಕ್ಕೆ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನೀವು ಉಡಾಫೆ ಆಗಿ ಅವರು ಇಲ್ಲಿ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ನಾವು ಏನು ಉತ್ತರ ಕೊಡ್ಬೇಕು ಹೇಳಿ? We are personally monitoring this.